ರೋಹಿಣಿ ಪೂಜಾ ಈ ಕಡೆ ಹೋಟ್ಲಿಗೆ ಬಂದಿರ್ತಾರೆ. ಪೂಜಾ ಹತ್ರ ರೋಹಿಣಿ ನಡೆದಿದ್ದೆಲ್ಲ ಹೇಳ್ತಾಳೆ, ಮನೆಯಲ್ಲಿ ನಡೆದಿತ್ತು. ಆಗ ರೋಹಿಣಿ ಇದ್ಕೊಂಡು ಶ್ರುತಿ ಅವರ ಅಮ್ಮ ಬಂದಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಮನೋಜನ್ಗೆ ಸೂರ್ಯ ಚಾಕುವಿಂದ ಚುಚ್ಚೇ ಬಿಡ್ತಿದ್ದ, ಅಷ್ಟು ಕಿರಾತಕ ಅವನು. ಹಬ್ಬ ಏನಾಗ್ತಾಯಿತ್ತೋ ನನಗೆ ಗೊತ್ತಾಗ್ತಾ ಇರಲಿಲ್ಲ, ನನ್ನ ತಾಲಿ ಕೂಡ ಇರ್ತಾಯಿತ್ತೋ ಇಲ್ಲೋ ಗೊತ್ತಿರಲಿಲ್ಲ ಅಂತ ಹೇಳ್ತಿರ್ತಾಳೆ. ಹಾಗೆ ಈ ಕಡೆ ಆರ್ಡ್ರ್ ಕೊಟ್ಟು ರೋಹಿಣಿ ಯಾಕೋ ಈಗ ಅಲ್ಲಿ ಇರೋಕ್ಕೆ ಇಷ್ಟ ಆಗ್ತಾಯಿಲ್ಲ ಕಣೆ ಅಂತ ಹೇಳ್ತಾಳೆ. ಏನು ಈರುಳ್ಳಿ ದೋಸೆನಾ ಅಂತ ಕೇಳ್ತಾಳೆ ಪೂಜಾ. ಅಲ್ಲ ಕಣೆ, ಆ ಮನೆಯಲ್ಲಿ ಇರೋದಕ್ಕೆ ಇಷ್ಟ ಆಗ್ತಿಲ್ಲ ಅಂತ ಹೇಳ್ತಾಳೆ ರೋಹಿಣಿ. ಆಗ ಪೂಜಾ ಇದ್ಕೊಂಡು ನೀನೇ ತಾನೇ ಕಣೆ ಅತ್ತೆ ಮಾವ ಬೇಕು, ತುಂಬಿದ ಕುಟುಂಬ ಬೇಕು, ಜೇನುಗೂಡು ಥರ ಇರಬೇಕು ಅಂತ ಹೇಳಿ ಮದುವೆ ಆಗಿದ್ದು ನೀನೇ ಅಲ್ಲ ತಾಯಿ ಅಂತ ಹೇಳ್ತಾಳೆ ಪೂಜಾ. ಹ್ಞೂ, ನಾನೇ ಹೇಳಿದ್ದು, ಆ ಜೇನುಗಳು ಜೊತೆ ಇದ್ದಾಗೆ ಗೊತ್ತಾಗಿತ್ತು ಆ ಜೇನುಹುಳುಗಳು ಹೇಗೆ ಕಚ್ತವೆ ಅಂತ ಅಂತ ಹೇಳ್ತಿರ್ತಾಳೆ ರೋಹಿಣಿ. ಆಗ ಕೈ ತೊಳ್ಕೊಂಬರೋಣ ಬಾರೆ ಅಂತ ಕರೀತಾಳೆ. ಇಲ್ಲೇ ನಾನು ಸ್ಪೂನಾಗಿ ತಿಂತೀನಿ, ನೀನು ಹೋಗಿ ತೊಳ್ಕೊಂಬಾ ಅಂತ ಹೇಳ್ತಾಳೆ ಪೂಜಾ. ಆಗ ಊಟ ಮಾಡ್ತಾ ಮಾಡ್ತಾ ಪೂಜಾ ಮತ್ತೆ ಇವಾಗ ಏನು ಮಾಡ್ಬೇಕಂತಿದ್ದೀಯಾ ಅಂತ ಕೇಳ್ತಾಳೆ. ಲೇ, ಆ ಮನೆಯಲ್ಲಿ ಆ ಸೂರ್ಯ ನನಗೆ ತುಂಬ ಟಾರ್ಚರ್ ಕೊಡ್ತಿದ್ದಾನೆ ಕಣೆ, ತುಂಬ ಮಾತಾಡ್ತಾನೆ. ಹಾಗೆ ನಾವು 30 ಲಕ್ಷ ಕಳ್ಕೊಂಡಿಲ್ಲ ಅಂತಂದಿದ್ರೆ ಇಷ್ಟೊತ್ತಿಗೆ ನಾವು ಬೇರೆ ಮನೆಗೆ ಹೋಗ್ತಾಯಿದ್ರಿ. ಹಾಗೆ ನಮ್ಮ ಮಾವ ಕೂಡ ಪುಸ್ತಕ ಹಿಡ್ಕೊಂಡು ತುಂಬ ಚುಚ್ಚದಾಗಿ ಮಾತಾಡ್ತಾ ಇರ್ತಾನೆ ಕಣೆ. ಆ ಲೋಪನ್ನು ನಮಗೆ 30 ಲಕ್ಷ ಮೋಸ ಮಾಡಿಲ್ಲ ಅಂದಿದ್ರೆ ನಾವು ಇಷ್ಟೊತ್ತಿಗೆ ಚೆನ್ನಾಗಿರ್ತಾ ಇದ್ವಿ ಕಣೆ ಅಂತ ಹೇಳ್ತಿರ್ತಾಳೆ ರೋಹಿಣಿ. ನೀನು ಮಾಡಿದ್ದೀನೇ ನಮ್ಮ, ನೀನು ಆ ಮನೆಗೆ ಮೋಸ ತಾನೇ ಮಾಡ್ತಾ ಇರೋದು, ಅದೇ ಮನೆಗಿಂದು ದುಡ್ಡು ಹೊಡ್ಕೊಂಡೋಗಿ ಸ್ಟೋರ್ ರೂಮ್ ಓಪನ್ ಮಾಡಿದೀಯಾ, ನೀನು ಮಾಡಿದ್ರೆ ಕರೆಕ್ಟು, ಅದೇ ಬೇರೆ ಯಾರನ್ನ ಮಾಡಿದ್ರೆ ಅದು ಮೋಸ ಅಲ್ವೇನೆ ಅಂತ ಹೇಳ್ತಿರ್ತಾಳೆ ಪೂಜಾ. ಆಗ ರೋಹಿಣಿ ಇದ್ಕೊಂಡು ದುಶ್ಮನ್ಗೆ ಕರ್ಕೊಂಬಂದು ಊಟ ತಿನ್ನಿಸ್ತಾ ಇದ್ದೀನಿ ನಾನು, ನಂದೇ ತಪ್ಪು, ಬಾಯಿ ಮುಚ್ಕೊಂಡು ತಿನ್ನಿ ಅಂತ ಹೇಳ್ತಿರ್ತಾಳೆ. ಹಾಗೆ ಈ 30 ಲಕ್ಷ ಎತ್ಕೊಂಡು ಹೋಗಿರೋನು ಕೂಡ ಅದೇ ಹೋಟ್ಲಲ್ಲಿ ಊಟ ಮಾಡೋದಕ್ಕೆ ಬಂದಿರ್ತಾನೆ. ನೋಡ್ರಿ, ನೀವು ಬಂದು ಫಸ್ಟು ದುಡ್ಡು ಕೊಟ್ಟರೆ ನಿಮ್ಗೆ ಕೊಡ್ತೀನಿ, ಇಲ್ಲ ಅಂತಂದರೆ 4 ಜನ ಕೇಳಿದ್ದಾರೆ, ಅವರಲ್ಲಿ ಯಾರಾದರೂ ಮುಂದೆ ಬಂದು ದುಡ್ಡು ಕೊಟ್ಟರೆ ಅವ್ರಿಗೆ ಕೊಟ್ಬಿಡ್ತೀನಿ ಅಂತ ಹೇಳಿ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ವಿಶ್ವಾಸು ಅಲ್ಲಿ ಕುತ್ಕೊಂಡು ಊಟ ಮಾಡ್ತಿರ್ತಾನೆ. ಆಗ ರೋಹಿಣಿ ಅವನು ನೋಡ್ಬಿಟ್ಟು ಅವನೇ ಕಣೆ ಅವನು ಅಂತ ಹೇಳ್ತಾಳೆ. ಯಾರೇ ಅವನು ಅಂತ ಕೇಳಿದಾಗ ಪೂಜಾ, ಅಯ್ಯೋ ನಮಗೆ 30 ಲಕ್ಷ ಮೋಸ ಮಾಡಿ ಹೋದ್ನಲ್ಲ ವಿಶ್ವಾಸ, ಅವನು ಕಣೆ ಅವನು ಅಂತ ಹೇಳ್ತಿರ್ತಾಳೆ ಪೂಜಾ ಕೂಡ. ಆಗ ಪೂಜಾ ಎಲ್ಲೇ ಅವನು ಅಂತ ಕೇಳಿದಾಗ ಅಗರಿ ಅಲ್ಲಿ ಕೂತಿದ್ದಾನೆ ನೋಡಿ ಅಂತ ಹೇಳಿ ರೋಹಿಣಿ ತೋರಿಸ್ತಾನೆ. ಆಗ ವಿಶ್ವಾಸು ಫೋನಲ್ಲಿ ಮಾತಾಡ್ತಾ 5 ಲಕ್ಷ ಅಡ್ವಾನ್ಸ್ ಕೊಟ್ಬಿಡಿ ಫಸ್ಟು, ಆಗ ನಿಮಗೆ ಮನೆ ಬರ್ಕೊಟ್ಬಿಡ್ತೀನಿ ಅಂತ ಹೇಳಿ ಓಕೆ ಓಕೆ ಅಂತ ಫೋನ್ ಮಾಡುತ್ತಾಳೆ. ಅಷ್ಟೊತ್ತಿಗೆ ಪೂಜಾ ಬಂದು ವಿಶ್ವಾಸ್ ಮುಂದೆ ನಿಂತ್ಕೊತಾಳೆ. ಯಾರಮ್ಮ ನೀನು ಅಂತ ಕೇಳ್ತಾನೆ ವಿಶ್ವಾಸು. ಆಗ ನಾನು ಯಾರಾದರೂ ಬಿಡಿ, ನೀವು ಯಾರು ಅಂತ ನಂಗೆ ಚೆನ್ನಾಗಿ ಗೊತ್ತು, ಪಕ್ಕದಲ್ಲಿ ನೋಡಿ ಯಾರಿದ್ದಾರೆ ಅಂತ ಹೇಳಿ ಪೂಜಾ ರೋಹಿಣಿನ ತೋರಿಸ್ತಾಳೆ. ಆಗ ರೋಹಿಣಿನ ತೋರಿಸಿ ರೋಹಿಣಿನ ನೋಡಿದ ವಿಶ್ವಾಸು ಯಾರಮ್ಮ ನೀನು ಅಂತ ಕೇಳ್ತಾನೆ. ನಾನು ಯಾರಂತ ಮರ್ತೋಯ್ತಾ ಇಷ್ಟು ಬೇರಿನ, ನಾಗರಬಾವಿಯಲ್ಲಿ ಮನೆ ತೋರಿಸಿ 30 ಲಕ್ಷ ಕಿತ್ಕೊಂಡು ಓಡಿದನು ನೀನು ಅಂತ ಹೇಳ್ತಿರ್ತಾಳೆ. ಆಗ ವಿಶ್ವಾಸ ಇದ್ಕೊಂಡು ನಾನು ಇವತ್ತೇ ನಿನ್ನ ನೋಡ್ತಾ ಇರೋದು, ನನಗೆ ನೀನು ಯಾರಂತ ಗೊತ್ತಿಲ್ಲ ಅಂತ ಹೇಳ್ತಿರ್ತಾನೆ. ಆಗ ರೋಹಿಣಿ ಸ್ಪೂನ್ ಹಿಡ್ಕೊಂಡು ಕಣ್ಗಳಿಗೆ ತಿವಿದು ಬಿಡ್ತೀನಿ ನಾನು, ಹಾಗಾದ್ರೂ ಯಾರು ಅಂತ ಗೊತ್ತಾಗುತ್ತೆ, ಕಣ್ ಕಾಣಿಸಿಲ್ಲ ಅಂತಂದರೆ ನಿನಗೆ ಲೋಪರ್ ನನ್ನ ಮಗನೇ ಏಯ್ ಅಂತ ಹೇಳ್ತಾನೆ ವಿಶ್ವಾಸು. ಏಯ್ ನನ್ನ ಮಗನೇ ಅಂತ ಹೇಳಿ ಕಾಲರ್ ಪಟ್ಟೆ ಹಿಡ್ಕೊತಾಳೆ ರೋಹಿಣಿ.
ಏಯ್ ಫೋನ್ ಮಾಡಿ ಪೂಜಾ ಪೊಲೀಸರಿಗೆ, ಇವ್ನಿಗೆ ಯಾವಾಗಾದರೂ ಬುದ್ಧಿ ಬರುತ್ತೆ, ಇವ್ನು ಹಿಂಗೆ ಹಿಡ್ಕೊಂಡಿರ್ತೀನಿ ಅಂತ ಅಂದಾಗ ವಿಶ್ವಾಸು ರೋಹಿಣಿನ ಪೂಜಾನ ಕಿತ್ತಾಕೊಂಡು ಕೈ ಕಿತ್ತಾಕಿ ಜೋರಾಗಿ ಓಡ್ತಾನೆ. ಪೂಜನೂ ರೋಹಿಣಿ ಕೂಡ ಹತ್ತಿಸ್ಕೊಂಡು ಹೊಡಿತಾರೆ. ಆದರೂ ವಿಶ್ವಾಸು ರೋಹಿಣಿ ಕೈಗೆ ಸಿಕ್ಕೋದೇ ಇಲ್ಲ. ಆಗ ಪೂಜಾ ಇದ್ಕೊಂಡು ಏನೇ ಇವನು ಹಿಂಗೆ ಓಡ್ತಾ ಇದ್ದಾನೆ, ಅಯ್ಯೋ ಸ್ವಾಮಿ ನನ್ನ ಕೈಯಲ್ಲಿ ಓಡೋಕ್ಕಾಗ್ತಾಯಿಲ್ಲ ಅಂತ ಹೇಳ್ತಿರ್ತಾಳೆ. ಸಮ ನಮ್ಮ ಕೈಗೆ ಓಡೋಕ್ಕಾಗ್ತಾಯಿಲ್ಲ ಅಂತ ಹೇಳ್ತಾಳೆ ರೋಹಿಣಿ. ಆಗ ಪೂಜಾ ಇದ್ಕೊಂಡು ಲೇ ಅವ್ನು ಹಿಡಿಯೋಕ್ಕೆ ಮುಂಚೆ ನಾವು ಪೊಲೀಸರಿಗೆ ಫೋನ್ ಮಾಡಿ ಆಮೇಲೆ ಅವನ್ನ ಹಿಡಿಬೇಕಾಗಿತ್ತು, ಈಗ ನೋಡಿ ಕೈಗೆ ಸಿಕ್ಕಿಲ್ಲ ಅವನು ಅಂತ ಹೇಳ್ತಾಳೆ ಪೂಜಾ. ಆಗ ರೋಹಿಣಿ ಇದ್ಕೊಂಡು ಲೇ ಅವನು ಇದೇ ಊರಲ್ಲಿ ಸಿಕ್ಕಿದ್ದಾನಂತಂದರೆ ಅವನೆಲ್ಲ ಇಲ್ಲೇ ಎಲ್ಲೋ ಇರಬೇಕು, ನಾನು ಹೋಗಿ ಫಸ್ಟು ಮನೋಜನ್ ಕೇಳ್ತೀನಿ, ನೀನು ಹೋಗಿ ಹೋಟ್ಲ್ ಬಿಲ್ ಕಟ್ಬಿಡೆ ಅಂತ ಹೇಳ್ತಾಳೆ ರೋಹಿಣಿ. ಆಗ ಪೂಜಾ ಸರಿ ಆಯಿತು ನಾನು ಹೋಟ್ಲ್ ಬಿಲ್ ಕಟ್ತೀನಿ ನೀನು ಹೋಗು ಅಂತ ಹೇಳಿ ರೋಹಿಣಿನ ಅಲ್ಲಿಂದ ಕಳಿಸ್ತಾಳೆ. ಹಾಗೆ ಈ ಕಡೆ ಮನೆಗೆ ಬರ್ತಾಳೆ ರೋಹಿಣಿ. ಬುಸ ಬುಸ ಅಂತ ರೋಹಿಣಿ ಬುಸ್ಕುಟ್ಕೊಂಡು ಬಂದು ಮನೋಜ್ನ ಹತ್ರ ನಿಂತ್ಕೊಂತಾಳೆ. ಆಗ ಮನೋಜ ಇದ್ಕೊಂಡು ಏನಾಯಿತು ರೋಹಿಣಿ, ಯಾಕೆ ಹಿಂಗಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಅವ್ನು ನೋಡಿದೆ ನಾನು, ಯಾರನ್ನ, ಅವನು ವಿಶ್ವಾಸನ ನಮ್ಗೆ 30 ಲಕ್ಷ ಮೋಸ ಮಾಡೋದ್ನಲ್ಲ ಅವ್ನು ನೋಡಿದೆ ನಾನು ಅಂತ ಹೇಳ್ತಾಳೆ ರೋಹಿಣಿ. ಆಗ ಮನೋಜ್ ಇದ್ಕೊಂಡು ಅವ್ನು ಹಿಡ್ಕೊಂಡೆ ನೀನು, ನಾನು ಅವ್ನು ಸಿಕ್ಕಿದ್ರೆ ಕಂಬಕ್ಕೆ ಕಟ್ಟಾಕಿ ಕಂಬಳಿ ಹುಳ ಬಿಟ್ಬಿಡ್ತೀನಿ ಅಂತ ಹೇಳ್ತಿರ್ತಾನೆ. ಆಗ ರೋಹಿಣಿ ಇದ್ಕೊಂಡು ಸಿಕ್ಕಿಲ್ಲ ಮನೋಜ್, ತಪ್ಪಿಸ್ಕೊಂಬಿಟ್ನು ಅವನು ಅಂತ ಹೇಳ್ತಾಳೆ. ಆಗ ಮನೋಜ್ ಇದ್ಕೊಂಡು ಎಲ್ಲಿ ತಪ್ಪಿಸ್ಕೊಂಬಿಟ್ಟ, ಎಲ್ಲಿ ಸಿಕ್ಕಿದ ನಿನಗೆ ಅಂತ ಕೇಳ್ತಾನೆ. ಆಗ ರೋಹಿಣಿ ಇದ್ಕೊಂಡು ನಾವು ಹೋಟ್ಲ್ಗೆ ಹೋಗಿದ್ರಿ ಅಂತ ಹೇಳ್ದಾಗ ಏನಕ್ಕೆ ಹೋಗಿದ್ದೆ ಅಂತ ಕೇಳ್ತಾನೆ ಮನೋಜ್. ಆಗ ರೋಹಿಣಿ ಇದ್ಕೊಂಡು ದೋಸೆ ತಿನ್ನಕ್ಕೆ ಹೋಗಿದ್ರಿ ಮನೋಜ್ ಅಂತ ಹೇಳ್ತಾಳೆ. ಆಗ ಕೆಂಪು ಚಟ್ನಿ ಹಾಕಿದ್ರ ದೋಸೆ ಚೆನ್ನಾಗಿತ್ತಾ ಅಂತ ಕೇಳ್ತಾ ಇರ್ತಾನೆ. ಅಯ್ಯೋ ಮನೋಜ್ ಇವಾಗ ಅದೆಲ್ಲ ಬೇಕಾ ಅಂತ ಹೇಳ್ತಾಳೆ ರೋಹಿಣಿ. ಅಯ್ಯೋ ನಾನು ನೋಡಿ ಏನು ಕೇಳ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆಗ ಅವನ್ನ ಹಿಡ್ಕೊಂಡೆ ನೀನು ಅಂತ ಕೇಳಿದಾಗ ಅವನ್ನ ನಾನು ಹಿಡ್ಕೊಂಡಿದ್ದೆ, ಅವನು ನಾನು ಆಕಾರ ನೋಡಿದ್ಯಲ್ಲ, ಅವ್ನು ನನ್ನ ನೂಕಿ ಓಡೇ ಬಿಟ್ಟ ಅಂತ ಹೇಳ್ತಾಳೆ. ಹೌದಾ, ಆಮೇಲೆ ಏನಾಯಿತು ಅಂತ ಕೇಳ್ತಾನೆ ಮನೋಜ. ಅವನ ಹಿಂದೆನೇ ಓಡಿಸ್ಕೊಂಡು ಓಡೇದೆ ನಾನು, ಅವನು ಜಿಂಕೆ ಥರ ಓಡೇ ಬಿಟ್ಟ ಅಂತ ಹೇಳ್ತಾಳೆ ರೋಹಿಣಿ. ಅಲ್ಲ ರೋಹಿಣಿ, ನೀನು ನನಗೊಂದು ಫೋನ್ ಮಾಡಬೇಕಾಗಿತ್ತು ತಾನೇ, ಛೇ ತಪ್ಪಿಸ್ಕೊಂಬಿಟ್ಟ ಅಂತ ಹೇಳ್ತಿರ್ತಾನೆ ಮನೋಜ. ಅಲ್ಲ ರೋಹಿಣಿ, ನನಗೊಂದು ಫೋನ್ ಮಾಡಬೇಕಿತ್ತಲ್ವ ಅಲ್ಲಮ್ಮ ಅಂತ ಕೇಳ್ತಾನೆ ಮನೋಜ. ಆಗ ರೋಹಿಣಿ ಇದ್ಕೊಂಡು ಹ್ಞೂ ನೀವು ಓಡಿ ಬಂದು ಹಿಡ್ಕೊಂಬಿಡ್ತಾಯಿದ್ರಿ, ನಿಮ್ಮ ಕೈಗೆ ಸಿಕ್ಕಾಕೊಂಬಿಡ್ತಿದ್ನಾ ಅಂತ ಹೇಳ್ತಾಳೆ ರೋಹಿಣಿ. ರೋಹಿಣಿಗೆ ಆವಾಗ ಮನೋಜ ಇದ್ಕೊಂಡು ರೋಹಿಣಿ ಅವ್ನು ಮತ್ತೆ ಮತ್ತೆ ಇದೇ ಊರಲ್ಲಿ ಕಾಣಿಸ್ತಾ ಇದ್ದಾನೆ ಅಂತಂದರೆ ಅವ್ನು ಯಾವ ದುಬೈಗೆ ಹೋಗಿಲ್ಲ, ಇಲ್ಲೇ ಎಲ್ಲೋ ಇದ್ದಾನೆ ಅಂತ ಹೇಳ್ತಿರ್ತಾನೆ ಮನೋಜ. ಹ್ಞೂ ಮನೋಜ್, ನನಗೂ ಹಂಗೆ ಅನಿಸ್ತಾ ಇದೆ, ಇದೇ ಊರಲ್ಲಿದ್ದಾನೆ ಅಂತ. ಅಂದರೆ ಈ ಪೊಲೀಸರಿಗೆ ಏನನ್ನ ಹೇಳಿದ್ರೆ ಅವರು ತಲೆಗೆ ಹಾಕ್ಕೊತ ಇಲ್ಲ, ಅವರು ಇದ್ರ ಮೇಲೆ ಇಂಟ್ರೆಸ್ಟು ತೋರಿಸ್ತಾ ಇಲ್ಲ, ನಾವೇ ಏನನ್ನ ಮಾಡಬೇಕು, ಅವನ್ನ ನಾವೇ ಹೆಂಗನ ಮಾಡಿ ಹಿಡಿಬೇಕು ರೋಹಿಣಿ ಅಂತ ಹೇಳ್ತಿರ್ತಾನೆ ಮನೋಜ. ಆಗ ಅಕಸ್ಮಾತು ಆ ಸೂರ್ಯನ ಕೈಗೆ ನಾನು ಆ ವಿಶ್ವಾಸು ಸಿಕ್ಕಾಕೊಂಬಿಟ್ರೆ ಅಪ್ಪನಿಗೊಂದಿಷ್ಟು, ಆ ರವಿಗೊಂದಿಷ್ಟು, ಆ ಸೂರ್ಯನಿಗೊಂದಿಷ್ಟು ಅಂತ ಹಂಚ್ಕೊಂಬಿಡ್ತಾರೆ, ಏನು ಮಾಡೋದು ರೋಹಿಣಿ ಅಂತ ಕೇಳ್ತಾನೆ ಮನೋಜ. ಅರೆದು ಉಪ್ಪಿನಕಾಯಿ ಹಾಕ್ಕೊಂಬಿಡ್ತಾನೆ ಅಂತ ಹೇಳ್ತಿರ್ತಾನೆ ಮನೋಜ. ಆಗ ರೋಹಿಣಿ ಇದ್ಕೊಂಡು ಮನೋಜ್ ನಾವು ಕಸ್ತೂರಿ ಆಂಟಿಗೆ ಫೋನ್ ಮಾಡೋಣವಾ ಅಂತ ಕೇಳ್ತಾಳೆ. ಆಯಮ್ಮನಿಗೆ ಯಾಕೆ, ಆಯಮ್ಮನ ಏನು ಮಾಡ್ತಾಳೆ ಅಂತ ಕೇಳ್ತಾನೆ ಮನೋಜ. ಮನೋಜ್ ಆಯಮ್ಮ ಬ್ಲ್ಯಾಕ್ ಮ್ಯಾಜಿಕ್ಕು ಬೇರೆ ಬೇರೆ ಎಲ್ಲ ಗೊತ್ತು ಆಯಮ್ಮನಿಗೆ, ಆಯಮ್ಮನ ಕೇಳಿದ್ರೆ ತಿಳ್ಕೊಬೋದು ನಾವು ಅಂತ ಹೇಳ್ತಿರ್ತಾಳೆ ರೋಹಿಣಿ. ಆಗ ರೋಹಿಣಿ ಆಯಮ್ಮನಿಗೆ ಫೋನ್ ಮಾಡಿದ್ರೆ ಸಾಕು, ಆ ವಿಶ್ವಾಸು ಎಲ್ಲಿದ್ದಾನೆ ಹೇಗಿದ್ದಾನೆ ಅಂತ ಎಲ್ಲ ತಿಳ್ಕೊಬೋದು ಅಂತ ಹೇಳ್ತಿರ್ತಾಳೆ. ಆಗ ಮನೋಜ್ ಇದ್ಕೊಂಡು ಅವ್ನು ಹೇಗಿದ್ರೆ ಏನು ನಮಗೆ, ಅವ್ನು ಎಲ್ಲಿದ್ದಾರೆ ಅಂತ ತಿಳ್ಕೊಂಡ್ರೆ ಸಾಕು ಅಂತ ಹೇಳಿ ರೋಹಿಣಿ ಆಗ ಫೋನ್ ಮಾಡೋದಕ್ಕೆ ಹೋಗ್ತಾಳೆ.
ಮಾಡು ಮಾಡು ಅಂತ ಹೇಳ್ತಾನೆ ಮನೋಜ. ಆಗ ಕಸ್ತೂರಿ ಆಂಟಿಗೆ ರೋಹಿಣಿ ಫೋನ್ ಮಾಡಿ, ಹಲೋ ಆಂಟಿ ಹೇಗಿದ್ದೀರಾ ಅಂತ ಕೇಳ್ತಾನೆ. ಹಾಂ, ನಾನು ಚೆನ್ನಾಗಿದ್ದೀನಮ್ಮ, ನೀನು ಹೇಗಿದ್ದೀಯಾ ಅಂತ ಕೇಳ್ತಾಳೆ ಕಸ್ತೂರಿ. ಹಾಂ ಆಂಟಿ ಚೆನ್ನಾಗಿದ್ದೀನಿ ಆಂಟಿ, ನೀವು ಈ ಶಾಸ್ತ್ರ ಗೀಸ್ತ್ರ ಎಲ್ಲ ನೋಡೋರು ಗೊತ್ತಿದ್ದಾರಲ್ಲ, ಅವ್ರನ್ನ ಅಷ್ಟು ಭೇಟಿ ಮಾಡಬೇಕು ಅಂತ ಹೇಳ್ತಾನೆ. ನಮ್ಮ ಹತ್ರ ದುಡ್ಡು ಕತ್ಕೊಂಡು ಹೋದ್ನಲ್ಲ ಅವನು ಇಲ್ಲೇ ಎಲ್ಲೋ ಇದ್ದಾನೆ, ಅವ್ನು ಹುಡುಕ್ಬೇಕು ಅಂತ ಹೇಳ್ತಾಳೆ ರೋಹಿಣಿ. ಆಗ ಕಸ್ತೂರಿ ಇದ್ಕೊಂಡು, ನೋಡಮ್ಮ ಅವ್ರಿಗೂ ಗೊತ್ತಿದ್ದಾರೆ ನನಗೂ, ಆದರೆ ಅವರು ಮನೆಗೆ ಬಂದು ಅಂಜನ ಹಾಕಿ ನೋಡ್ತಾರೆ ಅಂತ ಹೇಳ್ತಿರ್ತಾಳೆ ಕಸ್ತೂರಿ. ಆಗ ರೋಹಿಣಿ ಇದ್ಕೊಂಡು, ಆಂಟಿ ಹಾಗಾದರೆ ಮನೆಗೆ ಸ್ವಲ್ಪ ಅವ್ರನ್ನ ಕರ್ಕೊಂಬನ್ನಿ ಆಂಟಿ, ನಮಗೆ ತುಂಬ ಅನ್ಯಾಯ ಆಗ್ಬಿಟ್ಟಿದೆ ಅಂತ ಹೇಳ್ತಾಳೆ ರೋಹಿಣಿ. ಆಯ್ತಮ್ಮ ಕರ್ಕೊಂಬರ್ತೀನಿ, ಅವ್ರಿಗೆ ಫೋನ್ ಮಾಡಿಬಿಟ್ಟು ಕರ್ಕೊಂಬರ್ತೀನಿ, ಅವ್ರು ತುಂಬ ಬ್ಯುಸಿ ಇರ್ತಾರೆ ಅಂತ ಹೇಳ್ತಾಳೆ ಕಸ್ತೂರಿ. ಆಗ ಕಸ್ತೂರಿ ಇದ್ಕೊಂಡು, ಬಂದ್ರಮ್ಮ ಶಾಂತಿನೂ ರಂಗನಾಥ್ ಅವರು ಅಂತ ಕೇಳ್ತಾಳೆ. ಆಗ ರೋಹಿಣಿ ಇದ್ಕೊಂಡು, ಇನ್ನೂ ಇಲ್ಲ ಆಂಟಿ, ನಾಳೆ ನಾಳಿದ್ರಲ್ಲಿ ಬರ್ತಾರೆ ಅಂತ ಹೇಳ್ತಾಳೆ. ಆಗ ಕಸ್ತೂರಿ ಕೂಡ ಸರಿ ಅಮ್ಮ ಆಯಿತು, ನಾನು ತಿರ್ಗಾ ಫೋನ್ ಮಾಡ್ತೀನಿ ನಿನಗೆ ಅಂತ ಫೋನ್ ಮಾಡ್ತಾಳೆ. ಆಗ ರೋಹಿಣಿ ಮನೋಜನ್ಗೆ, ಮನೋಜ್ ಅವರು ಇಲ್ಲೇ ಬಂದು ಮನೇಲೇ ಬಂದು ಅಂಜನ ಹಾಕ್ತಾರಂತೆ. ಹಾಂ ಬರಲಿ ಬರಲಿ ರೋಹಿಣಿ, ಅವನಿಂದ ನಾವು ಕಣ್ಣೇ ಕಳ್ಕೊತ ಇದ್ದೆ, ಅವನು ಮಾತ್ರ ಸುಮ್ಮನೆ ಬಿಡಬಾರ್ದು ರೋಹಿಣಿ ಅಂತ ಹೇಳ್ತಾನೆ ಮನೋಜ್. ಹಾಗೆ ಆಗಲಿ, ನಾನು ಕೂಡ ಅದನ್ನೆಲ್ಲ ಮರ್ತಿಲ್ಲ, ಅವ್ನು ಸಿಕ್ಕಾಕೊಂಡ್ಲಿ, ಅವನಿಗೆ ಆಮೇಲೆ ಇದೆ ಸರಿಯಾಗಿ ಅಂತ ಹೇಳ್ತಿರ್ತಾರೆ.
ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತದೆ. Thank you.